ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಮೆಡಿಸಿನ್ ಸಾರು ರೆಸಿಪಿಯನ್ನು ಮಾಡಿ ತೋರಿಸಲಿಕ್ಕಿದ್ದೇನೆ. ಈ ಮಳೆಗಾಲ ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಕಾಡುವಂತಹ ಸಮಸ್ಯೆ ಶೀತ, ಅದೇ ರೀತಿ ಕೆಮ್ಮು, ಅದೇ ರೀತಿ ಗಂಟಲು ಕೆರೆತ, ಇದು ನಮಗೆ ಸಾಮಾನ್ಯವಾಗಿ ಕಾಡುತ್ತದೆ. ಈ ಸಮಸ್ಯೆಗೆ ನಾವು ಮನೆಯಲ್ಲೇ ಸಿಗುವಂಥ ಕೆಲವು ವಸ್ತುಗಳನ್ನು ಬಳಸಿ ಒಂದು ಸಾರು ರೆಸಿಪಿಯನ್ನು ಮಾಡುವ ಮೂಲಕ ನಾವು ಒಂದು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಬೋದು. ನೋಡಿ, ನಾನಿಲ್ಲಿ ಒಂದು ಐದು ವೀಳ್ಯದೆಲೆಯನ್ನು ತಗೊಂಡಿದ್ದೇನೆ. ಇವತ್ತಿನ ಸಾರು ರೆಸಿಪಿ ಇದರಿಂದ ಮಾಡುವಂಥದ್ದು. ಈ ವೀಳ್ಯದೆಲೆಯನ್ನು ತೆಗೆದುಕೊಳ್ಳುವಾಗ ಆದಷ್ಟು ಎಲೆಯ ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ತುಂಬ ಬಲಿತ ವೀಳ್ಯದೆಲೆ ಆದರೆ ಸ್ವಲ್ಪ ಖಾರ ಜಾಸ್ತಿ ಇರ್ತದೆ. ಬನ್ನಿ, ಇವಾಗ ಇದನ್ನು ನಾವು ನೀರಾಕಿ ಚೆನ್ನಾಗಿ ತೊಳ್ಕೊಳ್ಳುವ. ವೀಳ್ಯದೆಲೆಯನ್ನು ನಾವು ತೊಳೆದು ತೆಗೆದುಕೊಂಡಾಗಿದೆ. ಇವಾಗ ಇದರ ನೋಡಿ ಒಂದು ನರ ಇರ್ತದೆ, ಅದನ್ನು ತೆಗಿಬೇಕು. ನೋಡಿ, ಇದರ ಈ ಎರಡು ತುದಿಗಳನ್ನು ನಾವು ಕಟ್ ಮಾಡಿಕೊಳ್ಬೇಕು. ಇದರ ಜೊತೆಗೆ ಒಂದರಿಂದ ಎರಡು ಟೊಮೆಟೊವನ್ನು ತಗೊಳ್ಬೇಕು. ನಾನಿಲ್ಲಿ ಚಿಕ್ಕ ಎರಡು ಟೊಮೆಟೊ ತಗೊಂಡಿದ್ದೇನೆ ನೋಡಿ. ಇದನ್ನು ಕೂಡ ನಾವು ಕಟ್ ಮಾಡಿಕೊಳ್ಬೇಕು. ನೋಡಿ, ಇವಾಗ ಕಟ್ ಮಾಡಿದಂಥ ಟೊಮೆಟೊವನ್ನೊಂದು ಮಿಕ್ಸಿ ಜಾರಿಗೆ ಹಾಕಿಕೊಳ್ತಿದ್ದೇನೆ. ಅದೇ ರೀತಿ ವೀಳ್ಯದೆಲೆಯನ್ನು ಕೂಡ ನೋಡಿ ಈ ರೀತಿಯಾಗಿ ಮುರಿದು ಹಾಕಿಕೊಳ್ಬೇಕು. ಇವಾಗ ಇದನ್ನು ನಾವು ಗಟ್ಟಿಯಾಗಿ ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಬಿಕೊಳ್ಬೇಕು. ನೋಡಿ, ಟೊಮೆಟೊ ಮತ್ತು ವೀಳ್ಯದೆಲೆಯನ್ನು ನುಣ್ಣಗೆ ಗ್ರೈಂಡ್ ಮಾಡಿ ತಂದಿದ್ದೇನೆ. ನೋಡಿ, ಇವಾಗ ಒಂದು ಬಾಣಲೆಯನ್ನು ನಾನು ಒಲೆ ಮೇಲೆ ಇಡ್ತಿದ್ದೇನೆ. ಇವಾಗ ಒಂದು ಲೋಟ ಆಗುವಷ್ಟು ನೀರನ್ನು ಅದಕ್ಕೆ ಹಾಕಿಕೊಳ್ತಿದ್ದೇನೆ. ಅದೇ ರೀತಿ ನಾವಾಗ ಗ್ರೈಂಡ್ ಮಾಡಿ ತಗೊಂಡಿರುವಂಥ ಪೇಸ್ಟನ್ನು ಈಗ ಅದಕ್ಕೆ ಹಾಕಿಲ್ವ.
ನೋಡಿ, ಇವಾಗ ನಾನು ಒಂದು ಚಮಚ ಪೆಪ್ಪರ್ ಕಾಳು ಮೆಣಸಿನ ಪುಡಿ ತಗೊಂಡಿದ್ದೇನೆ, ಅದನ್ನು ಇದಕ್ಕೆ ಹಾಕಿಲ್ತಿದ್ದೇನೆ. ಒಂದು ಚಮಚ ಜೀರಿಗೆ ಹುಡಿ. ಇಲ್ಲಿ ಚಿಟಿಕೆ ಹಿಂಗನ್ನು ನಾನು ನೀರು ಮಾಡಿ ತಗೊಂಡಿದ್ದೇನೆ. ನೀವು ಪುಡಿ ಹಿಂಗಿದ್ರೆ ಪುಡಿ ಹಿಂಗಾದರೂ ಹಾಕಿಲ್ಬೋದು. ಇವಾಗ ಒಂದು ಚಮಚ ಸಾಂಬಾರು ಪುಡಿ ಅಥವಾ ಗರಂ ಮಸಾಲೆ ಪುಡಿ ಯಾವುದು ಬೇಕಿದ್ದರೂ ಹಾಕಿಲ್ಬೋದು. ಇಲ್ಲಿ ನಾನಿಲ್ಲಿ ಒಂದು ಚಮಚ ಗರಂ ಮಸಾಲೆ ಹಾಕಿಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಲ್ಬೇಕು. ನೋಡಿ, ಈಗ ಇದಕ್ಕೆ ಚಿಟಿಕೆ ಅರಶಿನವನ್ನು ಕೂಡ ಹಾಕಿಲ್ಬೇಕು. ಇನ್ನು ನಾವು ಈ ಸಾರನ್ನು ಚೆನ್ನಾಗಿ ಕುದಿಸಿಕೊಳ್ಬೇಕು. ನಮಗೆ ಈ ಟೊಮೆಟೊ ಮತ್ತು ವೀಳ್ಯದ ಎಲೆಯ ಹಸಿವಾಸನೆಲ್ಲ ಹೋಗುವವರೆಗೆ ನಾವು ಚೆನ್ನಾಗಿ ಕುದಿಸಿಕೊಳ್ಳುವ. ಮುಚ್ಚಳವನ್ನು ಮುಚ್ಚಿಕೊಳ್ಳುವ. ನೋಡಿ, ನಮ್ಮ ಸಾರು ಚೆನ್ನಾಗಿ ಕುದೀತಾ ಉಂಟು ನೋಡಿ. ನೋಡಿ, ಇವಾಗ ಕಟ್ ಮಾಡಿದಂಥ ಕೊತ್ತಂಬರಿ ಸೊಪ್ಪನ್ನು ನಾನು ಇದಕ್ಕೆ ಹಾಕಿ ಹೇಳ್ತಿದ್ದೇನೆ. ಒಲೆಯಿಂದ ಕೆಳಗೆ ಇಳಿಸಿಕೊಳ್ಳುವ. ನೋಡಿ, ಇವಾಗ ಇದಕ್ಕೆ ಒಂದು ಸಿಂಪಲ್ ಆದಂಥ ಒಂದು ಒಗ್ಗರಣೆ ಮಾಡಿಕೊಳ್ಳುವ. ನೋಡಿ, ಇವಾಗ ಒಂದೆರಡು ಚಮಚ ಎಣ್ಣೆ ಹಾಕಿಕೊಂಡಿದ್ದೇನೆ. ಒಂದು ಚಮಚ ಸಾಸಿವೆ. ನೋಡಿ, ಇವಾಗ ಸಾಸಿವೆ ಸಿಡಿತಾ ಉಂಟು. ಇವಾಗ ನಾನೊಂದು ಒಣಮೆಣಸಿನಕಾಯಿಯನ್ನು ಕಟ್ ಮಾಡಿ ಇದಕ್ಕೆ ಹಾಕಿಳ್ತಿದ್ದೇನೆ. ಒಂದೇ ಸ್ವಲ್ಪ ಕರಿಬೇವಿನ ಸೊಪ್ಪು.
ವೀಳ್ಯದೆಲೆ ಸಾರು ರೆಸಿಪಿ ತಯಾರಾಗಿದೆ. ಈ ಮಳೆಗಾಲ ಮತ್ತು ಚಳಿಗಾಲಗಳಲ್ಲಿ ನಮ್ಮನ್ನು ಕಾಡುವಂತಹ ಈ ಶೀತ, ಗಂಟಲುಗೆರೆತ, ಕೆಮ್ಮು ಮೊದಲಾದ ಸಮಸ್ಯೆಗಳಿಗೆ ಬೆಸ್ಟ್ ರಾಮಬಾಣ. ನೋಡಿ, ಒಳ್ಳೆ ಘಮ ಘಮ ಅಂತೇಳಿ ಪರಿಮಳ ಬರ್ತಾ ಉಂಟು. ಇದನ್ನು ನಾವು ಊಟದ ಜೊತೆಗೆ ಕಲಸಿಕೊಂಡು ತಿಂದರೆ ನಮ್ಮ ಈ ಶೀತ, ನೆಗಡಿ, ಶೀತ, ಕೆಮ್ಮು, ಗಂಟಲು ಕೆರೆತ ಎಲ್ಲ ನಿವಾರಣೆ ಆಗ್ತದೆ. ನೋಡಿ, ನಮ್ಮ ವೀಳ್ಯದೆಲೆಯ ಸಾರು ರೆಸಿಪಿ ತಯಾರಾಗಿದೆ. ಇವಾಗ ನಾನು ಸ್ವಲ್ಪ ಅನ್ನದ ಜೊತೆ ಕಲಸಿಕೊಂಡು ಊಟ ಮಾಡಿ ಇದರ ಟೇಸ್ಟ್ ನೋಡ್ತಿದ್ದೇನೆ. ಸೂಪರಾಗಿದೆ, ಒಳ್ಳೆ ಖಾರ ಎಲ್ಲ ಆಗಿ ಇದು ನಮಗೆ ಈ ಶೀತಕ್ಕೆಲ್ಲ ಒಂದು ಬೆಸ್ಟ್ ಮೆಡಿಸಿನ್ ಅಂತ ಹೇಳ್ಬೋದು. ತುಂಬ ಖಾರ ಕೂಡ ಇಲ್ಲ, ಒಂದು ಲೈಟಾಗಿ ಖಾರ ಕೂಡ ಇದೆ. ಅದೇ ರೀತಿ ನಾವು ಇದಕ್ಕೆ ಗರಂ ಮಸಾಲ ಪೌಡರನ್ನು ಕೂಡ ಸೇರಿಸಿಕೊಂಡಿದ್ದೇವೆ. ಅದರಿಂದ ಒಂದು ಪರಿಮಳ ಮತ್ತು ಟೇಸ್ಟ್ ಕೂಡ ಬಂದಿದೆ. ಈ ವೀಳ್ಯದೆಲೆ ಸಾರು ನಾವಿದಕ್ಕೆ ಈ ಒಳ್ಳೆ ಮೆಣಸಿನ ಪುಡಿ, ಟೊಮೆಟೊ, ಅದೇ ರೀತಿ ಈ ಸಾಂಬಾರು ಪುಡಿ ಅಥವಾ ಈ ಗರಂ ಮಸಾಲೆಯನ್ನು ಸೇರಿಸಿಕೊಂಡ್ರೆ ನಮಗಿದು ಒಂದು ವೀಳ್ಯದೆಲೆ ಸ್ಮೆಲ್ಲು ಬರುವುದಿಲ್ಲ, ಒಂದು ಡಿಫರೆಂಟ್ ಸಾಂಬಾರಿನ ಟೇಸ್ಟ್ ಕೊಡ್ತದೆ. ಅದೇ ರೀತಿ ಶೀತ, ಕೆಮ್ಮು, ಗಂಟಲು ಕೆರೆತಕ್ಕೆ ಕೂಡ ಒಂದು ಬೆಸ್ಟ್ ಮೆಡಿಸಿನ್. ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ರು ಕಮೆಂಟ್ ಮಾಡಿ, ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇಂಟ್ರೆಸ್ಟಿಂಗ್ ರೆಸಿಪಿ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಸದಾ ಬರ್ತಾ ಇರ್ತೇನೆ. ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ.